ನಮಸ್ಕಾರ. ರವಿವಾರದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತು ನಮ್ಮೂರಿನ ಸಿಂಧನೂರಿನ ರೈಲ್ವೆ ನಿಲ್ದಾಣ ಹಾಗೂ ರೈಲ್ವೆ ಕುರಿತು ಕೆಲವು ಮಾತುಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಮೂಲ ಸೌಕರ್ಯವಿಲ್ಲದೆ ಬಳಲುತ್ತಿರುವ ಸಿಂಧನೂರಿನ ರೈಲ್ವೆ ಸ್ಟೇಷನ್. ನಮಗೆಲ್ಲ ಮಾರ್ಚ್ 15ನೇ ತಾರೀಕು ಸಿಂಧನೂರಿಗೆ ರೈಲು ಪ್ರಾರಂಭ ಆಯಿತು. ಭಾಳ ಜನ ಆ ಕಾರ್ಯಕ್ರಮದಲ್ಲಿ ಸಿಂಧನೂರಿನ ಎಲ್ಲ ಜನ ಭಾಗವಹಿಸಿದರು, ಖುಷಿಯಿಂದ ಕುಪ್ಪಳಿಸಿದರು. ಅವತ್ತು ಆ ಕಾರ್ಯಕ್ರಮದಲ್ಲಿ ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಬಹು ವರ್ಷಗಳ ಸಿಂಧನೂರಿನ ಕನಸು ನನಸಾಯಿತು ಅಂಥೇಳಿ ಕೇಕೆ ಹಾಕಿ, ಸಿಳ್ಳೆ ಹಾಕಿ ರೈಲ್ಗೆ ಸ್ವಾಗತ ಕೋರಿದರು. ಎಲ್ಲ ರಾಜಕಾರಣಿಗಳು ಭಾಗವಹಿಸಿದರು. ತಮಗೆ ಗೊತ್ತಿದ್ದ ಹಾಗೆ ಇದು ಅವಸರದಲ್ಲಿ ಆದಂಥ ಉದ್ಘಾಟನೆ ಅಂತಲೂ ಗೊತ್ತು ತಮಗೆ. ಯಾಕಂದರೆ ಚುನಾವಣೆ ನೀತಿ ಸಂಹಿತೆ ಹತ್ತಿರ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅವತ್ತು ಅವಸರದಲ್ಲಿ ಮಾರ್ಚ್ 15ಕ್ಕೆ ಆ ಕಾರ್ಯಕ್ರಮವನ್ನು, ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಿದರು. ಆ ಸಂದರ್ಭದಲ್ಲಿಯೇ ಮೂಲ ಸೌಕರ್ಯಗಳು ಇಲ್ಲಿಲ್ಲ, ಉದ್ಘಾಟನೆಗೆ ಅವಸರ ಯಾಕೆ ಅಂಥೇಳಿ ಇಲ್ಲಿಯ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ಕೂಡ ಹಲವು ವಿಚಾರಗಳನ್ನು ಮಂಡನೆ ಮಾಡಿದರು ಜನರ ಮುಂದೆ. ಅಂದರೆ ಇನ್ನೂ ಬಹಳ ಕೆಲಸಗಳಿದ್ದಾವೆ ಅನ್ನುವಂಥದ್ದು. ಸೊ ಇವೆಲ್ಲವನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ತಮ್ಮ ಚುನಾವಣೆಗೆ ಇದು ಪ್ಲಸ್ ಆಗಲಿ ಈ ರೈಲು ಮತ್ತು ರೈಲ್ವೆ ನಿಲ್ದಾಣ ಅನ್ನುವಂಥ ವಿಚಾರದ ಆದಾದ ಮೇಲೆ ಅವತ್ತಿನ MP ನಮ್ಮ ಕರಡಿ ಸಂಗಣ್ಣನವರು ಏನಿದ್ದರು ಅವರು ಉದ್ಘಾಟನೆಯನ್ನು ಮಾಡಿದರು. ಆದರೆ BJP ಅವರಿಗೆ ಈ ಬಾರಿ ಟಿಕೆಟ್ ನೀಡಲಿಲ್ಲ, ಬೇರೆಯವರಿಗೆ ಟಿಕೆಟ್ ಕೊಟ್ಟಿದೆ. ಹೀಗಾಗಿ ಈ ನಮ್ಮ ಸಿಂಧನೂರು ರೈಲ್ವೆ ಸ್ಟೇಷನ್ ರೈಲು ಎಷ್ಟರ ಮಟ್ಟಿಗೆ BJPಯವ್ರಿಗೆ ಅನುಕೂಲ ಆಗುತ್ತೋ ಅದು ಚುನಾವಣೆ ನಂತರ ಗೊತ್ತಾಗುತ್ತೆ. ಆದರೆ ನಾವು ಈ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ತಿಳಿಸುವ ವಿಷಯ ಏನಂತಂದರೆ, ಇವತ್ತು ಸಿಂಧನೂರಿಗೇನೋ ರೈಲ್ವೆ ಸ್ಟೇಷನ್ ಬಂತು, ರೈಲು ಬಂತು, ಆದರೆ ರೈಲ್ವೆ ನಿಲ್ದಾಣ ಮತ್ತು ರೈಲು ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ನಾವು ಇವತ್ತು ಭಾಳ ಮುಖ್ಯವಾಗಿ ಎಲ್ಲರೂ ತಿಳ್ಕೋಬೇಕು. ನಿಮಗೆ ಪ್ರಾರಂಭದಿಂದ ಸಿಂಧನೂರು ನಗರದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವಾಗ ಸತ್ಯ ಗಾರ್ಡನಿಗೆ ಹೊಳ್ಳಿದ ತಕ್ಷಣವೇ, ಆ ಪೈಪ್ ಕಂಪ್ನಿ ಪಕ್ಕದ ರಸ್ತೆಗೆ ಹೊರಟ ತಕ್ಷಣವೇ ಸತ್ಯ ಗಾರ್ಡನ್ ನಂತರ ಬರುವ ರಸ್ತೆ ಏನಿದೆ ತಮಗೆ ಗೊತ್ತಿದ್ದ ಹಾಗೆ ಇನ್ನೂ ಸರಿಯಾಗಿ ರಸ್ತೆ ನಿರ್ಮಾಣ ಆಗಿಲ್ಲ, ಡಾಂಬರೀಕರಣಗೊಂಡಿಲ್ಲ, ಏನೂ ಇಲ್ಲ, ತೆಗ್ಗು ದಿಂಗೆಗಳ ರಸ್ತೆ. ಅಪ್ ಟು ನೀವು ಸತ್ಯ ಗಾರ್ಡನಿಂದ ರೈಲ್ವೆ ಸ್ಟೇಷನ್ ಹೋಗಲುವರೆಗೂ ಕನಿಷ್ಠ 10ರಿಂದ 15 ನಿಮಿಷ ಬೇಕು ಕನಿಷ್ಠ ನಾನು ಹೇಳುವಂಥದ್ದು. ಅಂದರೆ ಅಷ್ಟು ತಗ್ಗು ದಿನ್ನೆಗಳ ಮೂಲಕ ನಾವು ಇವತ್ತು ರೈಲ್ವೆ ನಿಲ್ದಾಣವನ್ನು ಮುಟ್ಟಬೇಕಾಗಿದೆ, ರಸ್ತೆ ಆಗಿಲ್ಲ. ಹೀಗಾಗಿ ಈ ರಸ್ತೆ ನಿರ್ಮಾಣಕ್ಕೆ ನಾವು ಒತ್ತಾಯ ಮಾಡಬೇಕಾಗಿದೆ. ಇದರೆಲ್ಲದರ ಜೊತೆಗೆ ಏನೋ ತೆಗ್ಗು ದಿನ್ನಿ ದಾಟಿ ರೈಲ್ವೆ ಸ್ಟೇಷನ್ ಮುಟ್ತೀವಿ, ಆದರೆ ರೈಲ್ವೆ ಸ್ಟೇಷನ್ ಮುಟ್ಟಿದ ತಕ್ಷಣವೇ ತಮಗೆ ಗೊತ್ತಿರಲಿ ಅಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ. ಪಾರ್ಕಿಂಗ್ ಮಾಡಲಿಕ್ಕೆ ಇದೆ ವ್ಯವಸ್ಥೆ, ಅಲ್ಲಿ ಪಾರ್ಕಿಂಗ್ ಜವಾಬ್ದಾರಿ ಯಾರು ಗೊತ್ತಿಲ್ಲ.
ವಾಹನಗಳು ಎಷ್ಟರ ಮಟ್ಟಿಗೆ ಸರಿಯಾಗಿ ನಮಗೆ ಮತ್ತೆ ವಾಪಸ್ ಸಿಗ್ತಾವ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಹೋಗಿ ನಿಲ್ಲಿಸಿ ಕೆಲವರು ಹೋಗಿಬಿಡ್ಬೋದು, ಬರೋ ಸ್ಥಿತಿ ಏನಾಗಿರುತ್ತೆ ಗೊತ್ತಿಲ್ಲ, ಜವಾಬ್ದಾರಿ ಇಲ್ಲ. ಅದ್ರ ಬಗ್ಗೆ ಒಂದಿಷ್ಟು ಯೋಚನೆ ಮಾಡಬೇಕು. ಕುಡಿಯೋ ನೀರು, ಶೌಚಾಲಯ, ಇನ್ನಿತರ ಸೌಲಭ್ಯಗಳು ಬೇಕಲ್ವಾ? ಅಲ್ಲಿ ಯಾವ ಸೌಲಭ್ಯಗಳು ಕೂಡ ಇನ್ನೂ ಆಗಿಲ್ಲ. ಇದರ ಜೊತೆಗೆ ಪ್ಲಾಟ್ಫಾರ್ಮ್ ಅಂತೂ ಇನ್ನೂ ಸಂಪೂರ್ಣವಾಗಿ ಆಗಿಲ್ಲ ಅನ್ನುವಂಥದ್ದು ಕಟು ಸತ್ಯ. ಈಗಾಗಲೇ ಹಿಂದೆ ಈ ನಾವು ಸಿಂಧನೂರಿನ ರೈಲ್ವೆ ಸ್ಟೇಷನ್ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದಾಗ ವಿವರವಾದಂಥ ಮಾಹಿತಿಯನ್ನು ಅವತ್ತು ಕೊಟ್ಟಿದ್ವಿ. ಏನಂದರೆ ಅಲ್ಲಿ ಹಾಕಿರುವಂಥ ಸ್ಲ್ಯಾಬ್ಗಳು, ಆ ಸ್ಲ್ಯಾಬ್ಗಳು ಸರಿಯಾಗಿ ಕ್ಯೂರಿಂಗ್ ಆಗದೇ ಒಡೆದೋಗಿದ್ದಾವೆ, ಕಾಲಿಟ್ಟರೆ ಪುಡಿ ಪುಡಿ ಆಗುವಂಥ ಸ್ಥಿತಿಯಲ್ಲಿ ಇದ್ದಾವೆ. ಒಂದು ಕಡೆ ಹಾಕಿರುವ ಸ್ಲ್ಯಾಬ್ಗಳು ಮುರಿದೋಗ್ತಾ ಇದ್ದಾವೆ, ಇನ್ನೊಂದು ಕಡೆ ಸ್ಲ್ಯಾಬ್ಗೂ ಮತ್ತು ಉಳಿದ ಭಾಗಕ್ಕೂ ಸಿಮೆಂಟಿನ ಕಾಂಕ್ರೀಟ್ ಹಾಕಬೇಕಾಗಿದೆ, ಅದನ್ನೂ ಕೂಡ ಇನ್ನೂ ಹಾಕಿಲ್ಲ. ಹಾಗೆ ಕಸಗಳು ಎಲ್ಲವೂ ಅಲ್ಲಿ ಬಿಡ್ದಿರುವಂಥ ವ್ಯವಸ್ಥೆ ಇದೆ. ಈ ಎಲ್ಲವನ್ನೂ ನೋಡಿದಾಗ ಇವತ್ತು ಸಿಂಧನೂರು ನಗರ ಒಂದು ವಾಣಿಜ್ಯ ನಗರ, ಇಂತಹ ಊರಿಗೆ ರೈಲ್ವೆ ನಿಲ್ದಾಣ ಹೇಗಿರಬೇಕು ಅಂತ ಹೇಳಿ ಕನಸು ಕಂಡಂಥ ನಮ್ಮಂಥವ್ರಿಗೆ ಅದನ್ನು ನೋಡಿದ ತಕ್ಷಣವೇ ದಿಗ್ಭ್ರಮೆ ಆಗ್ತದೆ. ಅಷ್ಟು ಕೆಟ್ಟದಾಗಿರುವಂತಹ ವ್ಯವಸ್ಥೆ ಇವತ್ತು ನಮ್ಮ ರೈಲ್ವೆ ನಿಲ್ದಾಣದಲ್ಲಿ ಇದೆ. ಹೀಗಾಗಿ ಈ ಎಲ್ಲ ಮೂಲ ಸೌಕರ್ಯಗಳು ಆಗಬೇಕು ಅಂಥೇಳಿ ಇವತ್ತು ನಾವು ಒತ್ತಾಯ ಮಾಡಬೇಕಾಗಿದೆ. ಇಲ್ಲಿರುವಂಥ ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳ ಮೇಲೆ ಒತ್ತಡ ಹಾಕಬೇಕಾಗಿರುವಂಥ ಅನಿವಾರ್ಯತೆ ಇದೆ. ಸೊ ಇದೆಲ್ಲದರ ಮಧ್ಯೆ ಇಡೀ ರೈಲ್ವೆ ನಿಲ್ದಾಣ ಚೆನ್ನಾಗಿ ಕಾಣಲಿ ಅಂಥೇಳಿ ಇವತ್ತು ಅಂಡರ್ಗ್ರೌಂಡ್ ಪಾಸಿಂಗ್ ಇದೆ. ಆ ಎರಡನೇ ಪ್ಲಾಟ್ಫಾರ್ಮ್ಗೆ ಹೋಗಲಿಕ್ಕೆ, ಕೆಳಗಿಂದ ಹೋಗಲಿಕ್ಕೆ ಅಂಡರ್ಗ್ರೌಂಡ್ ಪಾಸಿಂಗ್ ಇದೆ. ಆ ಪಾಸಿಂಗ್ ಸ್ಥಳದಲ್ಲಿ ಅಂಡರ್ಗ್ರೌಂಡ್ನಲ್ಲಿ ಒಳ್ಳೆ ಚಿತ್ರಗಳನ್ನು ಕಲಾವಿದರು ಬಿಡಿಸಿದ್ದಾರೆ. ನೋಡಲಿಕ್ಕೆ ಬಹಳ ಆಕರ್ಷಣೀಯವಾದಂಥ ಚಿತ್ರಗಳು. ಆದರೆ ಆ ಚಿತ್ರವನ್ನು ಸರಿಯಾದ ರೀತಿಯಲ್ಲಿ ಸವಿಬೇಕಾದಂಥ ನಮ್ಮ ಜನ ಇವತ್ತು ಆ ಚಿತ್ರಗಳ ಮೇಲೆ ತಮ್ಮ ಹಸ್ತಾಕ್ಷರಗಳನ್ನು ಬರೆದು ಏನೇನೋ ಹೆಸರುಗಳನ್ನು ಗೀಚಿ, I love you ಅನ್ನುವಂಥ ಗೀಚಿ ಇಡೀ ಆ ಚಿತ್ರವನ್ನು ವಿಚಿತ್ರ ಮಾಡಿರುವಂತಹ ಸನ್ನಿವೇಶಗಳನ್ನು ನೋಡಿದರೆ ಬೇಜಾರು ಅನಿಸುತ್ತೆ. ಯಾವ ಚಿತ್ರ ನಮ್ಮ ಕಣ್ಣಿಗೆ ಆನಂದವನ್ನು ನೀಡಬೇಕು ಅಂತಹ ಚಿತ್ರದ ಮೇಲೆ ಇವರೆಲ್ಲ ತಮ್ಮ ತಮ್ಮ ಹೆಸರುಗಳನ್ನು ಕೆಟ್ಟದಾಗಿ ಕಲ್ಲಿನಿಂದ ಗೀಚಿ ಕೆಡಿಸಿರೋದನ್ನು ನೋಡಿದರೆ ಬಹಳ ಬೇಜಾರಿನ ಸಂಗತಿ. ಅಂದರೆ ಯಾರಿಗೂ ಜವಾಬ್ದಾರಿ ಇಲ್ಲ ಅಂತ ಅನಿಸ್ತದಲ್ಲಿ. ಹೀಗಾಗಿ ಈ ಥರದ ಘಟನೆಗಳು ನಡೀತಿರ್ಬೋದು ಅನ್ನೋಂಥ ಇವುಗಳಿಗೂ ಕೂಡ ನಾವು ಕಡಿವಾಣ ಹಾಕಬೇಕು. ಇದ್ರ ಬಗ್ಗೆ ಸ್ವಲ್ಪ ಅಲ್ಲಿಯ ಸ್ಟೇಷನ್ ಮಾಸ್ಟರ್ ಆಗಿರ್ಬೋದು ಅಥವಾ ರೈಲ್ವೆ ಪೊಲೀಸರು ಕೂಡ ಎಚ್ಚರ ವಹಿಸಬೇಕು ಅಂತ ಅನಿಸ್ತದೆ. ಇನ್ನೂ ರೈಲ್ವೆ ಪೊಲೀಸ್ ಇಲ್ಲ ಅಂತ ಅನಿಸ್ತದೆ ನನಗಲ್ಲಿ. ನಾನು ಮೊನ್ನೆ ಒಬ್ಬರನ್ನ ಕಳಿಸ್ಲಿಕ್ಕೆ ಹೋದಾಗ ಅಲ್ಲೆಲ್ಲ ಪರಿಸ್ಥಿತಿ ನೋಡಿದಾಗ ನನ್ನ ಅಲ್ಲಿ ಯಾವ ರೈಲ್ವೆ ಪೊಲೀಸು ಕಾಣಲಿಲ್ಲ ನನ್ನ ಕಣ್ಣಿಗೆ. ಕೇವಲ ಸ್ಟೇಷನ್ ಮಾಸ್ಟ್ರು ಬಿಟ್ಟರೆ ಅಲ್ಲಿ ಯಾರೂ ಕೂಡ ಇನ್ನೂ ಇಲ್ಲ. ಅಂದರೆ ಇಷ್ಟು ಇನ್ನೂ ಸಿಬ್ಬಂದಿ ನೇಮಕ ಆಗಬೇಕಾಗಿದೆ. ಈ ಬಗ್ಗೆಯೂ ನಾವು ಸ್ವಲ್ಪ ಗಮನ ಹರಿಸ್ಬೇಕನ್ನುವಂಥ. ಸೊ ಇದೆಲ್ಲದರ ಮಧ್ಯೆ ಇವತ್ತು ರೈಲ್ವೆ ಸ್ಟೇಷನ್ಗಳು ಇಷ್ಟೆಲ್ಲ ವ್ಯವಸ್ಥೆ ಇಲ್ಲದೆ ಸಿದ್ಧ ಆಗಿರೋದನ್ನು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮಗೆ ನಿಜವಾಗೂ ರೈಲು ಎಷ್ಟು ಉಪಯೋಗ ಆಗಿದೆ ಅನ್ನೋದನ್ನು ನಾವು ಗಮನ ಹರಿಸ್ಬೇಕು. ಯಾಕೆ ನಿಮಗೆ ಗೊತ್ತಿದ್ದ ಹಾಗೆ ಸಿಂಧನೂರಿಂದ ಬೆಂಗಳೂರಿಗೆ, ಸಿಂಧನೂರಿಂದ ಹುಬ್ಬಳ್ಳಿಗೆ ಎರಡು ರೈಲುಗಳು ಹೋಗ್ತವೆ.
ಇವತ್ತು ಸಿಂಧನೂರಿಂದ ಹುಬ್ಬಳ್ಳಿ ಕಡೆ ಹೋಗುವ ರೈಲುಗಳು ಇವತ್ತು ನಮಗೆ ಅನುಕೂಲ ಆಗ್ತದೆ. ಬೆಳಗ್ಗೆ 5 ಗಂಟೆಗೆ ಮಧ್ಯಾಹ್ನ 2:30ಗೆ ಇರುವಂಥ ರೈಲು ಹುಬ್ಬಳ್ಳಿಗೆ ಹೋಗಿ ಬರುವವರಿಗೆ ಆ್ಯಕ್ಚುಲಿ ಅನುಕೂಲ ಇದೆ. ಆದರೆ ಸಿಂಧನೂರಿಂದ ಬೆಂಗಳೂರಿಗೆ ಹೋಗುವ ರೈಲಿನ ಪರಿಸ್ಥಿತಿ ಭಾಳ ಗಂಭೀರ ಅಂತ ಅನ್ನಿಸ್ತದೆ ನನಗೆ. ಯಾಕಂದರೆ ನಮಗೆ ಸಿಂಧನೂರಿಂದ ಸಂಜೆ 5 ಗಂಟೆಗೆ ಅದು ಬಿಡ್ತದೆ ಟ್ರೈನ್, ಬೆಳಗ್ಗೆ 8:30ಕ್ಕೆ ಅಲ್ಲಿ ತಲುಪುತ್ತೆ. ಇಡೀ ನಗರದಲ್ಲಿ ವಾಣಿಜ್ಯ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಹೋಗಲಿಕ್ಕೆ ಸಾಧ್ಯ ಇಲ್ಲಾರದಂಥ ಸಮಯ ನಿಗದಿಯಾಗಿದೆ ಅದು 5 ಗಂಟೆ. 5 ಗಂಟೆ ಅಂದರೆ ಇವತ್ತು ನಮ್ಮ ಅರ್ಧ ದಿನಗಳ ಕೆಲಸಗಳನ್ನು ಬಿಟ್ಟೇ ಇವತ್ತು ಹೋಗಬೇಕಾದಂಥ ಸಂದರ್ಭ. ಒಂದು ಕಡೆ 5 ಗಂಟೆ, ಇನ್ನೊಂದು ಕಡೆ ಏನಂದ್ರೆ ತಮ್ಗೆ ಗೊತ್ತಿದ್ದ ಹಾಗೆ ಸಿಂಧನೂರಿಂದ ಬೆಂಗಳೂರು ಮುಟ್ಟಬೇಕಾದ್ರೆ ಅದು 39 ಸ್ಟಾಫ್ಗಳ ಮೂಲಕ ಸ್ಟಾಪ್ ಆಗ್ತದೆ. 39 ಸ್ಟಾಪ್ಗಳಿವೆ ಅವಕ್ಕೆ. 39 ಸ್ಟಾಪ್ಗಳನ್ನು ದಾಟಿ ಬೆಂಗಳೂರು ಯಶವಂತಪುರ ತಲುಪಕ್ಕೆ 8:30 ಆಗ್ತದೆ. ಅಂದರೆ ಇವತ್ತು ಸುಮಾರು ನಮಗೆ 13 ತಾಸು, 12-13 ತಾಸು ರೈಲಲ್ಲಿ ಕೂತು ಪ್ರಯಾಣ ಮಾಡುವಂಥದ್ದು ಭಾಳ ಕಷ್ಟಕರ ಅನ್ನಿಸ್ತದೆ. ಯಾಕಂದರೆ ಈಗ ನೋಡಿ, ನೀವು ಸಿಂಧನೂರು 5 ಗಂಟೆಗೆ ನಾವು ಟ್ರೈನ್ ಕೂತಿಗೆ 8:30ಗೆ ಹೋಗ್ತದೆ. ಅದೇ ನೀವು ಬಸ್ಸಲ್ಲಿ ರಾತ್ರಿ 10 ಗಂಟೆಗೆ ಕುಂಟ್ರೆ 6 ಗಂಟೆಗೆ ನಾವು ಬೆಂಗಳೂರನ್ನು ತಲುಪ್ತೇವೆ. ಇಲ್ಲಿರುವಂಥ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ, ಊಟ ಮುಗಿಸಿ 9 ಗಂಟೆಗೆ 10 ಗಂಟೆಗೆ ಬಸ್ ಹತ್ತಿದ್ರು ಇವತ್ತು ಸ್ಲೀಪರ್ ಬರ್ತಾಯಿದ್ರೆ 6 ಗಂಟೆ ಸಿಗ್ತೇವೆ. ಸೊ ಇದು ಸ್ವಲ್ಪ ಸಮಯದ ಅನುಕೂಲತೆ ಇಲ್ಲ ಆ ಟ್ರೈನು. ಈ ಬಗ್ಗೆಯೂ ನಾವು ಒತ್ತಡವನ್ನು ಹಾಕಿ ಇವತ್ತು ಸ್ಟಾಪ್ಗಳನ್ನು ಕಡಿಮೆ ಮಾಡಿಸೋದ್ರ ಮುಖಾಂತರ ಸಮಯವನ್ನು ಬದಲಾವಣೆ ಮಾಡೋದು. ಒಂದು ಕಡೆ ಸಿಂಧನೂರಿಂದ ಬೆಂಗಳೂರಿಗೆ ಹೋಗೋದು ಈ ಪರಿಸ್ಥಿತಿ ಆದರೆ, ಬೆಂಗಳೂರಿಂದ ಸಿಂಧನೂರಿಗೆ ಬರುವಂಥ ಟ್ರೈನಿನ ಸಮಯ ಅಂತೂ ಇನ್ನೂ ಘನಘೋರ. ತಮಗೆ ಗೊತ್ತಿದ್ದಾಗೆ 8 ಗಂಟೆಗೆ ಯಶವಂತಪುರ ಬಿಟ್ಟರೆ 11:30ಗೆ ಸಿಂಧನೂರಿಗೆ ಬರ್ತದೆ ಅದು. 11:30ಗೆ ಅಂದರೆ ಇಡೀ ಯಾವಾಗಲೂ ಹೆಂಗಿರ್ತಂದ್ರೆ ರಾತ್ರಿ ಏರಿದ ತಕ್ಷಣ ಬೆಳಗ್ಗೆ 7-8 ಗಂಟೆ ಒಳಗಡೆ ಮುಟ್ಟಿದರೆ ಸ್ವಲ್ಪ ಆಹ್ಲಾದಕರ ಆಗಿರುತ್ತೆ ಜರ್ನಿ. ಆದರೆ 11:30ವರೆಗೂ ಕೂತ್ಕೊಳ್ಳೋದಿದೆಲ್ಲ ಟ್ರೈನ್ನಲ್ಲಿ ಇವತ್ತು ಭಾಳ ಘನಘೋರ ಕಷ್ಟದ ಸಂದರ್ಭ. ಹೀಗಾಗಿ ನಾವು ಈ ಎರಡೂ ವಿಚಾರಗಳ ಕುರಿತು, ಒಂದು ರೈಲ್ವೆ ನಿಲ್ದಾಣದ ಮೂಲ ಸೌಕರ್ಯಗಳನ್ನು ಮಾಡಬೇಕು, ಅಲ್ಲಿ ಸರಿಯಾಗಿ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಈ ರೈಲ್ವೆ ಸಮಯದ ಬಗ್ಗೆಯೂ ಕೂಡ ಸ್ವಲ್ಪ ನಾವು ಒತ್ತಡ ಹಾಕಿ ಬದಲಾವಣೆ ಮಾಡಿಸೋದು ಒಳ್ಳೆಯದು ಅನ್ನುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಈ ಎರಡೂ ವಿಚಾರಗಳನ್ನು ಇವತ್ತು ನಾವು ಚುನಾಯಿತ ಪ್ರತಿನಿಧಿಗಳ ಮುಂದೆ ಒತ್ತಡ ಹಾಕಬೇಕಾಗಿದೆ. ಇವಾಗ ಎಲೆಕ್ಷನ್ ಎಲ್ಲ ಇರೋದರಿಂದ ಅವರು ಆಗಲ್ಲ ಅಂತ ಅನ್ಬೋದು, ಮುಂದೆ ಮಾಡ್ತೀವಿ ಅನ್ಬೋದು. ಆಯಿತು, ಜೂನ್ 4ಕ್ಕೆ ಎಲ್ಲ ಚುನಾವಣೆ ಪ್ರಕ್ರಿಯೆ ಮುಗೀತದೆ. ಜೂನ್ 4ರ ನಂತರ ಇವತ್ತು ನಾವು ಎಲ್ಲ ಜನಪ್ರತಿನಿಧಿಗಳ ಮೇಲೆ ಒತ್ತಡ ಹಾಕಿ ಎರಡೂ ಕೆಲಸಕ್ಕೆ ನಾವು ಒತ್ತಡವನ್ನು ಹಾಕಿ ನಮ್ಮ ರೈಲು ಮತ್ತು ನಿಲ್ದಾಣವನ್ನು ಸರಿಯಾಗಿ ಬಳಸ್ಕೊಳ್ಳುವಂಥ ಅವಶ್ಯಕತೆ ನಮಗಿದೆ. ಯಾಕೆಂದರೆ ಇವತ್ತು ರೈಲು ಅನ್ನುವಂಥದ್ದು ಬಡವರ ವಾಹನ.
ಇವತ್ತು 800 900 ರೂಪಾಯಿ, 450 500 ಕೊಟ್ಟು ಇವತ್ತು ಬಸ್ಗಳಲ್ಲಿ ತಿರುಗಕ್ಕೆ ಆಗಲಿಕ್ಕೆ ಕಷ್ಟದ ಸ್ಥಿತಿ ಇವತ್ತು ದುಡಿಯುವ ಜನರಿಗೆ. ಮಧ್ಯಮ ವರ್ಗ ಮೇಲ್ಮರ ಮಧ್ಯಮ ವರ್ಗ ಹೋಗ್ಬೋದು, ಆದರೆ ಕೆಲವು ದುಡಿಯುವ ಜನರಿಗೆ ರೈಲಿದ್ದರೆ ಅದು ಬಡವರ ವಾಹನ. ಇವತ್ತು ಹೀಗಾಗಿ 355 ರೂಪಾಯಿದಲ್ಲಿ ಬೆಂಗಳೂರನ್ನು ಮುಟ್ತಾರೆ. ಆದರೆ ಅವರಿಗೆ ಸಮಯದ ಸ್ವಲ್ಪ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿರೋದು. ಇದರ ಜೊತೆಗೆ ಟ್ರೈನ್ನಲ್ಲಿಯೂ ಕೂಡ ಕ್ಲೀನ್ ಇಲ್ಲರಿ. ಮೊನ್ನೆ ನಾನು ಬಿಡ್ಲಿಕ್ಕೆ ಹೋದಾಗ ನೋಡುವಂಥ ಸ್ಥಿತಿ ನೋಡಿದರೆ ಟ್ರೈನ್ನಲ್ಲಿ ಹಾಗೆ ಆ ಸೀಟುಗಳ ಮಧ್ಯೆ ನಾವೇ ಒರೆಸ್ಕೊಂಡು ಕೂತ್ಕೊಳ್ಳುವಂಥ ಪರಿಸ್ಥಿತಿ, ಅಷ್ಟು ಹೊಲಸು ಸೀಟುಗಳು. ಈ ಎಲ್ಲದರ ಬಗ್ಗೆಯೂ ಕೂಡ ನಾವು ಇವತ್ತು ಗಮನ ಹರಿಸಬೇಕು. ನಮ್ಮೂರಿನ ರೈಲು, ನಮ್ಮೂರಿನ ರೈಲ್ವೆ ನಿಲ್ದಾಣ ಬಗ್ಗೆ ಹೆಚ್ಚು ಗಮನ ಹರಿಸಿ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳುವ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತೀನಿ. ನಮಸ್ಕಾರ.